ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಮಲ್ಲಸಂದ್ರ ದಾಖಲೆಯ ಚೌಡೇಶ್ವರಿ ನಗರದ ಶ್ರೀ ಶನೇಶ್ವರ ಮತ್ತು ಚೌಡೇಶ್ವರಿ ದೇವಿ ದೇವಾಲಯದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಚೌಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನು ಮಲ್ಲಸಂದ್ರ ಹಾಗೂ ಮೇಟಿಪಾಳ್ಯದ ಗ್ರಾಮಗಳಲ್ಲಿ ತಮಟೆ ವಾದ್ಯದೊಂದಿಗೆ ಮೆರವಣಿಗೆಯನ್ನು ನಡೆಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಚೌಡೇಶ್ವರಿ ದೇವಿಯ ದರ್ಶನ ಪಡೆದರು.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಅಣ್ಣ.
ಈಗ ದೇವರು ಜಾತ್ರಾ ಮಹೋತ್ಸವ ಮಾಡ್ತಾ ಇದ್ದೀರಿ.
ಹೌದು,
ದೇವ್ರ ಹೆಸರು, ಊರ ಹೆಸರು?
ಚೌಡೇಶ್ವರಿ ದೇವಿ ಅಂತೇಳಿ, ಚೌಡೇಶ್ವರಿ ನಗರನೇ.
ಚೌಡೇಶ್ವರಿ ದೇವಿ ಅಮ್ಮನವರು. ಹ್ಞೂ.
ಸುಮಾರು ಆಗಲೇ ಇಪ್ಪತ್ತೆಂಟು ವರ್ಷದಿಂದನೂ ಅಮ್ಮನ ಆರಾಧನೆ ಮಾಡ್ಕೊಂಡು ಕಷ್ಟ ಸುಖ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ಇಲ್ಲಿವರೆಗೂ ಒಂದು ಒಳ್ಳೆ ಹೆಸರು ಮಾಡ್ಕೊಂಡು ಬಂದಿದ್ದಾರೆ ಅಮ್ಮನವರು.
ಹ್ಞೂ ಲೋಕ ಕಲ್ಯಾಣಾರ್ಥವಾಗಿ ಜಾತ್ರಾ ಮಹೋತ್ಸವ ಮಾಡ್ತಾ ಇದ್ದೀರಿ ಭಕ್ತಾದಿಗಳ ಸಹಕಾರದಿಂದ.
ಹೌದೌದು ಹೌದೌದು.
ಆ, ಮುಂದಿನ ದಿನಮಾನಗಳಲ್ಲಿ ತಾವು ಹೇಗೆ ಉತ್ಸವಾದಿಗಳನ್ನು ನೆರವೇರಿಸ್ಕೊಂಡು ಹೋಗ್ತೀರಿ?
ಈ ತಾಯಿ ದಾರಿ ಬಿಟ್ಕೊಂಡು ಹೋದಂಗೆ ನಡ್ಸ್ಕೊಂಡು ಮುಂದೆನೂ ಹೋಗ್ತೀವಿ.
ಬ
ಸರಿ, ಈ ದೇವತೆಯ ವಿಶೇಷತೆ ಏನು?
ವಿಶೇಷ ಅಂದರೆ ಭಕ್ತರು ಎಂತ ಏನೇ ಕಷ್ಟ ಅಂತ ಬಂದರೂ ಕೂಡ ಅದು ಪರಿಹಾರ ಮಾಡಿಕೊಡ್ತಾರೆ. ಪರಿಹಾರ ಮಾಡ್ಕೊಂಡು ಇಷ್ಟೇ ದಿನದಲ್ಲಿ ಇಷ್ಟೇ ಗಂಟೆಯಲ್ಲಿ ನಾನು ಪರಿಹಾರ ಮಾಡ್ತೀನಿ ಅಂತಾರೆ. ಅಷ್ಟೇ ಗಂಟೆಲಿ ಪರಿಹಾರ ಮಾಡಿಬಿಟ್ಟು ಎಂಥವು ಸಾಯ್ತೀನಿ ಅಂದರೂ ಕೂಡ ಉಳಿಸ್ಕೊಂಡು ಕೊಟ್ಟಿದ್ದಾರೆ. ಸುಮಾರು ಜನಕ್ಕೆ ಒಳ್ಳೇದು ಮಾಡಿ ದಾರಿ ಮಾಡಿಕೊಟ್ಟಿದ್ದಾಳೆ ಅಮ್ಮನವರು.
ಸರಿ, ಇದು ಇತಿಹಾಸ
ಇತಿಹಾಸ ಮೊದಲಿನಿಂದನೂ ಏನಿಲ್ಲ, ನನಗೆ ಮಧ್ಯೆ ಬಂದಿದ್ದು ಅಮ್ಮನವ್ರು.
ಹೇಗೆ ಬಂದಿದ್ದು ಅಂತ,
ನನಗೆ ಕೆಲಸ ಮಾಡ್ಕೊಂಡು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಕೊಂಡಿರ್ಬೇಕಾದಾಗ ಈ ಅಮ್ಮನ ಅಪ್ಪವ್ರು ಬಂದರು, ಶನಿದೇವರು. ಆಮೇಲೆ ಆಯಪ್ಪ ಬಂದಮೇಲೆ ತಾಯಿಯವ್ರು ಬಂದಿದ್ದು.
ಇದಕ್ಕೆ ದೇವಸ್ಥಾನನ ಕಟ್ತಕ್ಕಂಥದ್ದು
ಹೌದು, ಕಟ್ತಾ ಇದ್ದೀವಿ. ಈಗ ಮೋಲ್ಡ್ವರೆಗೂ ತಂದು ನಿಲ್ಸಿದ್ದೀವಿ. ಇನ್ನು ಮೋಲ್ಡ್ ಒಂದು ಹಾಕಿ ಇನ್ನು ಇದು ಮಾಡಬೇಕು.
ಭಕ್ತಾದಿಗಳಿಗೆ ಏನು ಕರೆ ಕೊಡ್ತೀರಿ?
ಭಕ್ತಾದಿಗಳು ಏನೇ ಕಷ್ಟ ಇರಲಿ ಬಂದು ಅದು ಪರಿಹಾರ ಮಾಡಿಸ್ಕೊಂಡು ಕೊಟ್ಟು ಹೋಗ್ತಾ ಇದ್ದಾರೆ.
ಸನ್ನಿಧಿಗೆ ಬನ್ನಿ,
ಹೌದು, ಬಂದರೆ ಅಲ್ಲಿಗೆ ಬಂದ ತಕ್ಷಣ ಅದು ಏನೇ ಇದ್ರೂ ಅಲ್ಲಿ ಪರಿಹಾರ ಮಾಡಿ ಕಳಿಸ್ತಾರೆ ಅಮ್ಮನವರು.
ಹರಕೆ ಹರಕೆ ಸಲ್ಲಿಸಿದರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತೆ.
ಹಾಂ, ಹೌದು.
ತಮ್ಮ ಹೆಸರು ಬುದ್ಧಿ?
ನರಸಿಂಹಮೂರ್ತಿ ಅಂತೇಳಿ.
ನರಸಿಂಹಮೂರ್ತಿ.
ಪ್ರಧಾನ ಅರ್ಚಕರು ತಾವು.
ಹೌದು.
ದೇವಸ್ಥಾನಕ್ಕೆ ಬಂದಾಗಿಂದ ಎಲ್ಲರಿಗೂ ಒಳ್ಳೇದಾಗೈತೆ. ನಾವು ನಾವು ನಮ್ಮ ಬುದ್ಧಿ ಬಂದಾಗಿಂದ ನಾವು ಮಾಡ್ತಾ ಇದ್ದೀವಿ. ಇವ್ರ ಜೊತೆ ನಿಂತ್ಕೊಂಡು ಎಲ್ಲರಿಗೂ, ಎಲ್ಲ ಹುಡುಗರು ಹಂಗೆ ಸಪೋರ್ಟು ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗೈತೆ, ಯಾರಿಗೂ ಕೆಟ್ಟದ್ದು ಅನ್ನೋದಾಗಿ.
ಯಾವ ಯಾವ ಊರು ನಿಮ್ಮದು?
ಇಲ್ಲೇ ಮಲ್ಸಂದ್ರದಲ್ಲಿ.
ಮಲ್ಲಸಂದ್ರ. ಎಷ್ಟು ವರ್ಷದಿಂದ ನೀವು ಹೋಗ್ತಾ ಇದ್ದೀರಾ?
ನನಗೆ ಬುದ್ಧಿ ಬಂದಾಗಿಂದನೂ ಇಲ್ಲಿ ನೋಡ್ತಾನೆ ಇದ್ದೀನಿ, ಜಾತ್ರೆಗೆ ಹೋಗ್ತಾನೆ ಇದ್ದೀನಿ, ಎಲ್ಲ ಒಳ್ಳೇದಾಗೈತೆ.
ಹೇಳಿ ತಾಯಿ, ನೀವು ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ?
ನಾವು ಇಲ್ಲಿ ಇಪ್ಪತ್ತ ಎರಡು ವರ್ಷ ಆಯಿತು ಬಂದು, ಇಪ್ಪತ್ತಾರು ವರ್ಷ ಆಯಿತು. ಆವಾಗಿಂದನೂ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ನಮಗೂ ಒಳ್ಳೇದಾಗಿದೆ. ಸಿಗಂದೂರ್ಗೂ ಹೋಗ್ತೀವಿ. ಅದು ಆ ತಾಯಿ ಇಲ್ಲೇ ಐತೆ ಅಂತ ಇಲ್ಲೇ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವರು ನಮ್ಮ ಮೈದಾನೆ, ಇವ್ರಿಗೂ ಒಳ್ಳೇದಾಗಿದೆ. ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ, ಶನಿಮಾತ್ಮನ ದೇವಸ್ಥಾನ. ಭಕ್ತಾದಿಗಳು ತಾಯಿನ ನಂಬಿ ಬಂದು ಅವರು ಸಹ ಅವರ ಕಷ್ಟಗಳೆಲ್ಲ ಹೇಳ್ಕೊಂಡು ಅವರು ಸ್ವಲ್ಪ ಎಲ್ಪ್ ಮಾಡಬೇಕು. ದೇವಸ್ಥಾನ ಕಟ್ಟೋಕ್ಕೆ ಮೋಲ್ಡ್ ಹಾಕಿದ್ದಾರೆ. ತುಂಬ ಜನಕ್ಕೆ ಎಲ್ಪ್ ಆಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ. ಒಳ್ಳೇದಾಗಿರೋದಕ್ಕೆ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಚೌಡೇಶ್ವರಿ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತೀನಿ.
ಏ ಹಾಗಾದ್ರೆ ಇವತ್ತಿನ ದಿವಸದಲ್ಲಿ ಇನ್ನೋರಾಗಿರಕ್ಕಂತವ್ರು ಶಕ್ತಿ ಜಗನ್ಮಾತೆ ಆಗಿರಕ್ಕಂತ ಲೋಕಮಾತೆ ಆಗಿರೋಳು ಇವತ್ತಿನ ದಿವಸದಲ್ಲಿ ಬರ್ಬೇಕಾದ್ರೆ ಹಣ್ಣು ಕಾಯಿ ಮಡ್ಲಕ್ಕಿ ತಗೊಂಡ್ ಬರ್ಬೇಕಾದ್ರೆ ಯಾವ ಪ್ರಕಾರ ಆಗಂತೆ ಗೊತ್ತೇನ್ರಪ್ಪ? ಇನ್ನೋರು ಬರ್ಬೇಕಾದ್ರೆ ಅವಳು ಬರೋ ಹಾದಿಲೆಲ್ಲ ಮಲ್ಲಿಗೆ ಹೂವ ಚೆಲ್ತಾ ಹೂದ ಅಂತ ಹೇಳ್ತಾ ಚೌಡೇಶ್ವರಿ ಆಗಿರಕ್ಕಂತವಳು ಆ ಮೈಕರ್ ಮುಂಡೆ ಬರ್ಬೇಕಾದ್ರೆ ಇವತ್ತಿನ ದಿವಸದಲ್ಲಿ ಗೊತ್ತೇನ್ರಿ? ಆಹಾ, ಚೆಲ್ಲಿದರು ಮಲ್ಲಿ. ಏ ಹಾಗಾದ್ರೆ ಇವತ್ತಿನ ಬಿಸ್ತಲ್ಲಿ ಬರ್ಬೇಕಾದ್ರೆ ತಾಯಿ ಕಾಲು ಗುಲಿಗೆಜ್ಜೆ ಕಟ್ಕಂಡು, ಕೈ ತುಂಬ ಬಳೆ ತೊಡ್ಕಂಡು, ಎಂಟು ಗಜ ರೇಷ್ಮೆ ಸೀರೆ ಉಡ್ಕಂಡು, ಕುಂಕುಮ ಧರ್ಸ್ಕಂಡು, ಎಂಟು ಗಜ ರೇಷ್ಮೆ ಸೀರೆ ಧರ್ಸ್ಕೊಂಡ್ ಬರ್ಬೇಕಾದ್ರೆ ಅವಳ ಅಂದವ ನೋಡ್ಬೇಕಂತೆ ಕಣ್ರಿ, ಅವಳು ಚಂದವ ನೋಡ್ಬೇಕಂತೆ ಕಣ್ರಿ, ಅವಳು ಕುಣಿಯ ಕುಣಿತಾವ ನೋಡ್ಬೇಕಂತೆ. ಇವಳಂದವ ನೋಡು, ಚಂದವ ನೋಡು, ಇಂಥ ಗ್ರಂಥಾಟ ಕುಡ್ದವಳೆ. ಹಾಗಾದ್ರೆ ಇವ್ರ ಗ್ರಂಥಾಟ ಕುಡ್ಕೊಂಡ್ ಬರ್ಬೇಕಾದ್ರೆ ಬರ್ಬೇಕಾದ್ರೆ ಹಂಗಂತ ಗೊತ್ತೇನ್ರಿ? ನೋಡಿ ಒಳಂದ.
ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ನೀವು ಈ ದೇವಸ್ಥಾನಕ್ಕೆ ಬಂದಾಗಿಂದ ನಿಮ್ಗೇನು ಒಳ್ಳೇದಾಗಿದೆ, ಏನೆಲ್ಲ ಅನುಕೂಲ ಆಗಿದೆ?
ಸರ್, ಖಂಡಿತ ತುಂಬ ಒಳ್ಳೆಯದಾಗಿದೆ. ಅಮ್ಮನ ಬಗ್ಗೆ ಹೇಳೋದಾದರೆ ಮಾತೇ ಸಾಕಾಗಲ್ಲ. ನಾವು ತುಂಬ ದಿನಗಳಿಂದ ಬರ್ತಾ ಇದ್ದೀವಿ. ನಮ್ಮ ಒಂದು ಕಷ್ಟಗಳನ್ನು ಪರಿಹರಿಸಿದ್ದಾರೆ. ಈಗ ಒಂದು ಏನು ಕೆಲವು ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ, ಅದನ್ನು ಕೂಡ ಈಡೇರ್ತಾ ಇದೆ. ಅದೆಲ್ಲ ಕೂಡ ಈ ತಾಯಿಯ ಕೃಪೆ ಅಂತಲೇ ನಂಬ್ಕೊತಾ ಇದ್ದೀನಿ. ತುಂಬ ಜನ ವಿಶೇಷ ಒಂದು ಪೂಜೆಗಳಲ್ಲೆಲ್ಲ ಭಾಗವಹಿಸ್ತಾರೆ, ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅವರ ಈಡೇರಿಕೆಗಳೆಲ್ಲಾನು ಕೂಡ ಅಮ್ಮ ಪರಿಹರಿಸ್ತಾ ಇದ್ದಾರೆ. ಅಮ್ಮನ ಪುತ್ರನಾಗಿ ಅಯ್ಯವರು ಕೂಡ ಒಳ್ಳೆ ಉತ್ತಮ ಸೇವೆಯನ್ನು ಮಾಡ್ತಾ ಇದ್ದಾರೆ ಗ್ರಾಮದಲ್ಲಿ. ನನ್ನ ಮನವಿ ಏನಂದರೆ, ತುಂಬ ಜನ ಇಲ್ಲಿ ಬರ್ತಾರೆ, ಹೋಗ್ತಾರೆ. ಇನ್ನು ಹೆಚ್ಚು ಹೆಚ್ಚು ಜನರಿಗೆ ಇದು ಗೊತ್ತಾಗಬೇಕು. ಮತ್ತು ಇಲ್ಲೊಂದು ಸರ್ವಿಸಸ್ ಇಲ್ಲಿ ಏನು ಕಡಿಮೆ ಇದೆ, ಈ ಮಹತ್ವ ತಾಯಿ ಇವಾಗ ನೋಡಿ, ಕೀರ್ತಿ ಚಿಕ್ಕದಾದರೂ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದ ಹಾಗೆ ಇವರ ಪ್ರಭಾವ ತುಂಬ ಎಲ್ಲ ಕಡೆ ಹಬ್ಬಿದೆ. ಅದೇ ಅದ್ರ ಸಲುವಾಗಿ ಇನ್ನು ಇಲ್ಲಿ ಸಾರಿಗೆ ವ್ಯವಸ್ಥೆ ಇರ್ಬೋದು, ವಸತಿ ವ್ಯವಸ್ಥೆ ಇರ್ಬೋದು, ಅಥವಾ ಬಂದು ಉಳ್ಕೊಂಡಾಗ ಶೌಚಾಲಯ, ಈ ಥರದ್ದೆಲ್ಲರೂ ಕೂಡ ಗಮನ ಕೊಟ್ಟು ಇನ್ನು ಹೆಚ್ಚು ಹೆಚ್ಚು ಎಲ್ಲರೂ ಭಕ್ತಾದಿಗಳು ಕೈ ಜೋಡಿಸಿದ್ರೆ ಇನ್ನೂ ಉತ್ತಮವಾಗಿ ಬೆಳಿಬೋದು. ಎಲ್ಲರಿಗೂ ಕೂಡ ತಾಯಿ ಆಶೀರ್ವಾದ ಸಿಗುತ್ತೆ, ಅವರ ಕಷ್ಟಗಳು ಪರಿಹರಿಸುತ್ತೆ ಅಂತ ನಾನು ಕೇಳ್ಕೊಳ್ತೀನಿ ಸರ್. ನನಗಂತೂ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ತುಂಬ ಸಂತೋಷ ಆಗಿದೆ. ತುಂಬಾ ಇವತ್ತಂತೂ ನನ್ನ ಕಷ್ಟಗಳನ್ನು ಪರಿಹರಿಸಿದ್ದಾರೆ ತಾಯಿ. ಮುಂದೆ ಕೂಡ ನಮ್ಮನ್ನು ಕೈ ಬಿಡಲ್ಲ ಅಂತ ನಾವು ನಂಬ್ತಾ ಇದ್ದೀವಿ ಸರ್ ಈ ತಾಯಿ.
ತಮ್ಮ ಹೆಸರು?
ನನ್ನ ಹೆಸರು ಕಮಲಾ ಈಶ್ವರ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ಮಾತೃ ದೇವತೆ ಚೌಡೇಶ್ವರಿ ಸನ್ನಿಧಿಗೆ ತಾವು ಆಗಮಿಸಿದ್ದೀರಿ.
ಶರಿ
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ? ಇಲ್ಲಿ ಬಂದರೆ ನಿಮ್ಮ ಭವರೋಗದ ಸಮಸ್ಯೆಗಳಿಗೆ ಪರಿಹಾರ ಲಭ್ಯ ಇದೆಯಾ? ತಮ್ಮ ಅನಿಸಿಕೆ ಏನು?
ಶುರು ಮಾಡೋಣ. ನಮಸ್ಕಾರ. ನಾನು ಇಲ್ಲಿ ನಾಲ್ಕು ಐದು ವರ್ಷಗಳಿಂದ ಬರ್ತಾ ಇದ್ದೇನೆ. ತಾಯಿ ಚೌಡೇಶ್ವರಿ ಮತ್ತು ಶ್ರೀಮಾತ್ಮನ ಕೃಪಾ ಕಟಾಕ್ಷದಿಂದ ನಮಗೆ ಒಳ್ಳೆಯದಾಗ್ತಾಯಿದೆ. ನನಗೆ ಆಕ್ಸಿಡೆಂಟ್ ಆಗಿ ಕಾಲು ಫ್ರಾಕ್ಚರ್ ಆಗಿತ್ತು. ಕಾಲು ಫ್ರಾಕ್ಚರ್ ಆಗಿ ಸ್ಟೀಲ್ ರಾಡ್ ಸಹ ಹಾಕೊಂಡಿದ್ದೆ. ಯಾವುದೇ ಇಂಜೆಕ್ಷನ್ ಮೆಡಿಸಿನ್ಸ್ ತೊಗೊಂಡ್ರೆ ಚಳಿಗಾಲ ಬಂದರೆ ತುಂಬ ನೋವು ಬರೋದು. ಈ ತಾಯಿ ಮೊರೆ ಹೋದ್ಮೇಲೆ ನನಗೆ ಆ ನೋವು ಪರಿಹಾರ ಆಗಿದೆ. ನನ್ನ ಸಂಕಷ್ಟ ಅಂದರೆ ನನ್ನ ದುಡಿಮೆ ಜಾಸ್ತಿ ಬರ್ತಾಯಿತ್ತು, ಆದರೆ ಏನು ಹಣ ಉಳಿತಾ ಇರಲಿಲ್ಲ. ಆ ದುಡಿಮೆಗೆ ಮೂಲ ಕಾರಣ ಏನಂತ ಬಂದು ತಾಯಿ ಹತ್ರ ಮೊರೆ ಹೋದಾಗ ನನಗೆ ಹಣದ ಸಮಸ್ಯೆ ಮತ್ತು ನನ್ನ ಕುಟುಂಬ ಸಮಸ್ಯೆ ಸಹ ನಿವಾರಣೆ ಆಯಿತು. ನನಗೆ ಎಲ್ಲೇ ಹೋದರೂ ಶತ್ರುಗಳ ಕಾಟ ತುಂಬ ಜಾಸ್ತಿ ಆಗ್ತಾಯಿತ್ತು, ಅದು ಸಹ ನನಗೆ ನಿವಾರಣೆ ಆಯಿತು. ಈ ತಾಯಿ ದೇ ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೂ ಇನ್ನೂ ಹೆಚ್ಚು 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 ಜನ ಬಂದು ನಮ್ಮ ಸಂಸ್ಥಾಪಕರಾದ ಈ ಸಂಸ್ಥೆಯ ಅರ್ಚ ಪ್ರಧಾನ ಅರ್ಚಕರಾದ ನರಸಿಂಹಮೂರ್ತಿ ಅವರಿಗೆ ಕೈ ಜೋಡಿಸಿ ದೇವಸ್ಥಾನ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಎಲ್ಲರೂ ಕೈ ಜೋಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ. ನನ್ನ ಹೆಸರು ಚೆನ್ನೇಗೌಡ, ಬಿ ಎಂ ಕೆಂಗೇರಿ.
ನಾನು ಪದ್ಮಾವತಿ ಅಂತ ಹೇಳಿ, ನಾವು ಶ್ರೀನಿವಾಸ ನಗರಲ್ಲಿ ಇದ್ದೀನಿ. ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ತುಂಬ ವರ್ಷಗಳಿಂದ ಬರ್ತಾ ಇದ್ದೆ ತಾಯಿ ಹತ್ರ. ತಾಯಿ ಅನೇಕ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿದ್ದಾರೆ. ನಮಗೆ ಎಲ್ಲೇ ಯಾವುದೇ ಸಮಸ್ಯೆ ಇದ್ರೂ ಎಲ್ಲ ಪರಿಹಾರ ಮಾಡಿ ತಾಯಿ ಹತ್ರ ಹೇಳಿಕೊಂಡ್ರೆ ಎಲ್ಲ ಪರಿಹಾರ ಆಗಿದೆ. ಇನ್ನು ಮುಂದೆನೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ತಾಯಿಯ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ.
ಇಲ್ಲಿ ತುಂಬ ಒಳ್ಳೆಯ ನಮಗೆ ರೆಸ್ಪಾನ್ಸ್ ಸಿಗ್ತಾ ಇದೆ, ತಾಯಿಯ ಅನುಗ್ರಹ ಸಿಗ್ತಾ ಇದೆ. ಹಾಗೆ ಮುಂದೆನೂ ಹೀಗೆ ಬರ್ತೀವಿ ಅಂತ ಹೇಳಿ ನಾವು ತಾಯಿಯ ಅನುಗ್ರಹ ನಮಗೆ ಅಷ್ಟೇ ಅಲ್ಲ ಎಲ್ಲರಿಗೂ ಸಿಗಬೇಕು ಅಂತ ಹೇಳಿ ನಾವು ಆಶಿಸಿ, ಇದು ಎಲ್ಲೆಲ್ಲಿಗೆ ತಲುಪುತ್ತೆ ಅವರೆಲ್ಲರೂ ಕೂಡ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನೀವು ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ, ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದೀರಾ. ನೀವು ಯಾವಾಗಿಂದ ಬರ್ತಾ ಇದ್ದೀರಾ? ಇಲ್ಲಿ ಬಂದಮೇಲೆ ನಿಮ್ಗೆ ಏನೆಲ್ಲ ಅನುಕೂಲಗಳಾಯಿತು?
ಈಗ ಸರ್, ನಾನು ಒಂದು ಎಂಟರಿಂದ ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ. ಶ್ರೀ ಚೌಡೇಶ್ವರಿ ಅಮ್ಮನವರು ನಂಬಿದ್ದೀನಿ. ನನಗೆ ನಂಬಿದ ಮೇಲೆ ಒಂದು ಸಂಘ ವಿಚಾರದಲ್ಲಾಗಿ ಬೇರೆ ಕಡೆ ಎಲ್ಲ ಕಡೆ ನನಗೆ ಒಳ್ಳೆಯ ಅನುಕೂಲ ಆಗ್ತಾ ಇದೆ ಈ ಅಮ್ಮ ನಂಬಿದ ಮೇಲೆ. ಈ ಅಮ್ಮನ ನಂಬಿದ ಮೇಲೆ ನಮ್ಮ ಸ್ನೇಹಿತರುಗಳಿಗೂ ಕೂಡ ನಾನು ಸುಮಾರು ಜನ ಕೇಳಿದ್ದೀನಿ, ಈ ಥರ ಜಾಗದಲ್ಲಿ ಹಿಂಗೊಂದು ಒಳ್ಳೆ ದೇವಸ್ಥಾನ ಇದೆ, ಈ ಥರ ಬನ್ನಿರಿ ಒಳ್ಳೇದಾಗುತ್ತೆ ಅಂತ ತುಂಬ ನಾನು ತಿಳಿಸ್ತಾ ಇದ್ದೀನಿ. ಆದರೆ ಅಮ್ಮನ ನಂಬಿರೋರಿಗೆ ಇಲ್ಲಿವರೆಗೂ ನನಗೆ ತಿಳಿದಂಗೆ ಯಾರಿಗೂ ಏನು ಲೋಕದೋಷ ಏನಾಗಿಲ್ಲ, ತುಂಬ ಒಳ್ಳೇದಾಗಿದೆ, ಬರ್ತಾ ಇದ್ದಾರೆ. ಮತ್ತು ವರ್ಷಕ್ಕೊಂದ್ಸತಿ ಜಾತ್ರೆ ನಡೀತಾ ಇದೆ, ಇಲ್ಲಿ ಜಾತ್ರೆ ಮಾಡ್ತಾರೆ, ಸುಮಾರು ಜನ ಬರ್ತಾರೆ ಹೋಗ್ತಾರೆ, ಎಲ್ಲರಿಗೂ ಅನುಕೂಲ ಆಗಿದೆ ನಮಗೆ ತಿಳಿದಿರಂಗೆ. ಆ ಯಮ್ಮ ಇದೇ ಥರ ಆ ಯಮ್ಮನಿಗೆ ಶಕ್ತಿ, ಹೆಚ್ಚಿನ ಶಕ್ತಿ ಆ ಯಮ್ಮ ಜನಕ್ಕೆ ಕೊಟ್ಟು ಒಳ್ಳೇದು ಮಾಡಲಿ, ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ಹೆಸರು ಬಾಳೆನಹಳ್ಳಿ ಶಿವನಗೌಡ ಅಂತ, ರೈತರ ಸಂಘದವ್ರು, ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆ, ಬಾಳೆನಹಳ್ಳಿ ಶಿವನಗೌಡ ಅಂತ ಸರ್. ನಮ್ಮ
ಆ, ಭಾರತೀಯ ಪಾರಂಪರಿಕ ವ್ಯವಸ್ಥೆಯಲ್ಲಿ ನೆಲಮೂಲ ಸಂಸ್ಕೃತಿಯ ಆದಿಮೂಲ ಸಮುದಾಯದವರು ಶಕ್ತಿ ದೇವತೆಯನ್ನು ಆರಾಧಿಸ್ಕೊಂಡು ಬಂದಿದ್ದಾರೆ. ಇವೆಲ್ಲವೂ ಜನಪದ ಜೀವ ವೈವಿಧ್ಯಗಳು. ರೈತಾಪಿ ವರ್ಗದವರನ್ನು ಭೂಮಿ ಪುತ್ರರು ಅಂತ ಕರೀತಾರೆ. ರೈತಾಪಿ ವರ್ಗದವರಿಗೆ ಎಲ್ಲರೂ ತಳಮೂಲ ಸಂಸ್ಕೃತಿಯವರೆಲ್ಲರೂ ಅವರಿಗೆ ಪೂರಕವಾಗಿ ವಾತಾವರಣ ಇರ್ತದೆ. ಹಾಗಾಗಿ ಮಾತೃದೇವತೆ ಚೌಡೇಶ್ವರಿ ಅಮ್ಮನವರ ಸನ್ನಿಧಿನಲ್ಲಿ ಮತ್ತು ಶನೇಶ್ವರ ಸ್ವಾಮಿ ಸನ್ನಿಧಿನಲ್ಲಿ ಇವತ್ತೇನು ವಾರ್ಷಿಕೋತ್ಸವ ನಡೀತಾ ಇದೆ. ಕರ್ನಾಟಕ ಕೆಂಪೇಗೌಡ ರೈತ ಸಂಘದವರು ಮತ್ತು ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಬಂದು ಭಾಗವಹಿಸಿದ್ರಿ. ಈ ದೇವಾಲಯ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲಿ, ಯಶಸ್ವಿಯಾಗಲಿ. ಭವರೋಗ ನಿವಾರಕರಾದಂಥ ಚೌಡೇಶ್ವರಿ ಮಾತೆ, ಶನೇಶ್ವರ ದೇವರು ಎಲ್ಲರಿಗೂ ಕರುಣೆಯನ್ನು ತೋರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೋತೇನೆ.
ಸರ್ ನಮಸ್ತೆ. ನೀವಿವತ್ತು ಚೌಡೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಾ, ಯಾವಾಗಿಂದ ಬರ್ತಾ ಇದ್ದೀರಾ? ಇಲ್ಲಿ ಬಂದಮೇಲೆ ತಮ್ಗೆ ಏನೆಲ್ಲ ಒಳ್ಳೆಯದಾಗಿದೆ?
ನನ್ನ ಹೆಸರು ನರಸೇಗೌಡರು ಅಂತೇಳಿ, ಈ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಇಲ್ಲಿ ತುಂಬ ವರ್ಷದಿಂದ ಚೌಡೇಶ್ವರಿ ನೆಲೆಸ್ಕೊಂಡಿದ್ದಾರೆ. ನಾವು ಪ್ರತಿ ವರ್ಷ ಪ್ರತಿ ಸಲ ಬರ್ತಾನೆ ಇರ್ತೀವಿ ದೇವಸ್ಥಾನಕ್ಕೆ. ನಾವೇನು ಅಂದ್ಕೊಂಡಿದ್ದೀವಿ ಅದು ಕಾರ್ಯರೂಪಕ್ಕೆ ಬರುತ್ತೆ. ಎಲ್ಲರಿಗೂ ಏನು ಮನಸ್ಸಲ್ಲಿ ಏನು ಮನಸ್ಸಿನಂತೆ ಮಾದೇವ, ಏನು ನಾವು ನಂಬ್ತೀವಿ ಭಗವಂತ ತಾಯಿ ಒಳ್ಳೇದು ಮಾಡ್ತಾಳೆ. ನಾವು ನಂಬಲಿಲ್ಲ ಅಂದ್ರೆ ಇಲ್ಲ. ನಾವು ಹಿಂದೂ ಸಂಸ್ಕೃತಿಲಿ ಹುಟ್ಟಿ ಸನಾತನ ಏನು ಧರ್ಮ ಧರ್ಮದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ನಾವು ತಾಯಿ ಮೇಲೆ ನಂಬಿಕೆ ಇಟ್ಟು ನಾವೇನು ಕೇಳ್ಕೊತೀವೋ ಅದು ಸ ಗ್ಯಾರಂಟಿ ಆಗುತ್ತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ತಾವು ಕೂಡ?
ನಾವು ತುಂಬ ಒಂದು ಹತ್ತು ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀವಿ.
ಇವತ್ತು ಜಾತ್ರಾ ಮಹೋತ್ಸವ ಬಗ್ಗೆ ಏನು ಹೇಳ್ತೀರಾ?
ತುಂಬ ಪ್ರತಿ ಸಲ ವಿಜೃಂಭಣೆಯಿಂದ ನಮ್ಮ ಸ್ವಾಮಿಗಳು ಜಾತ್ರೆ ಮಾಡ್ಕೊಂಡು ಬರ್ತಾರೆ. ಪ್ರತಿ ಸಲ ನೋಡೋಕ್ಕೆ ಪ್ರತಿ ಸಲನೂ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತದೆ. ವಿಜೃಂಭಣೆಯಾಗಿ ಮಾಡ್ತಾರೆ. ತುಂಬ ಖುಷಿ ಆಯಿತು. ತಾಯಿ ಅನುಗ್ರಹ ಎಲ್ಲರ ಮೇಲೂ ಸಿಗಲಿ. ಭಗವತ್ ತಾಯಿ ಚಾ ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹರೀಶ್ ಅವ್ರು ನಮಸ್ತೆ.
ನಮಸ್ತೆ.
ತಾವು ಕೂಡ ಈ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಾ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಖಂಡಿತ ಪ್ರತಿ ವರ್ಷನೂ ಬರ್ತಾ ಇದ್ದೀವಿ. ಸಾಲದಕ್ಕೆ ನಮ್ಮ ಸ್ವಂತ ಊರಿದು. ನಮ್ಮ ಸ್ವಂತ ಊರಲ್ಲಿ ಅವರೊಂದು ದೇವಸ್ಥಾನ ಕಟ್ಟಬೇಕು ಅಂತ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೂ ಕೂಡ ಕೈ ಜೋಡಿಸಿ ಮಾಡೋಣ ಅಂತ ಹೇಳಿದ್ದೀವಿ ಅವ್ರಿಗೆ. ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ಎಲ್ಲ ನಾವೆಲ್ಲ ಹಿಂದೂಗಳು. ಇಲ್ಲಿ ಈಗೆಲ್ಲ ಗೊತ್ತಿರೋ ವಿಚಾರನೇ, ಹಿಂದೂಗಳಿಗೆ ನಮ್ಮ ಈ ಭಾರತದಲ್ಲಿ ತುಂಬ ತೊಂದರೆ ಆಗ್ತಾಯಿದೆ. ಏಕೆಂದರೆ ಈಗ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿರೋ ವಿಚಾರವಾಗೂ ಕೂಡ ಸುಮಾರು ಘರ್ಷಣೆ, ಕೆಲವರು ಹೋಗದೇ ಇರೋವಂಥದ್ದು ಇಂಥವೆಲ್ಲ ನಡೀತಾ ಇದೆ. ಅಂಥದ್ರಲ್ಲಿ ನಾವು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಹಿಂದೂ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಗೆ ತುಂಬ ಆಸೆ ಇದೆ. ಅದಕ್ಕೆ ಇವ್ರ ಜೊತೆಯಲ್ಲಿ ಯಾವಾಗಲೂ ನಾವು ಇದ್ದೀವಿ, ಮುಂದೆನೂ ಇರ್ತೀವಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಈ ಒಂದು?
ನಾವು ಇದೇ ಊರಿನಲ್ಲೇ ಹುಟ್ಟಿ ಅವರ ದೇವರ ಕಾರ್ಯ ಮಾಡಿದಾಗೆಲ್ಲ ಬರ್ತಲೇ ಇದ್ವಿ. ಸುಮಾರು ಹದಿನೈದು ಇಪ್ಪತ್ತು ವರ್ಷಕ್ಕೂ ಜಾಸ್ತಿ ಆಗಿದೆ. ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಸ್ವಾಮೀಜಿಯವರು ನಿಮ್ಮ ಸೇವೆಯನ್ನು ನೆನಪಿಸ್ಕೊಂಡ್ರು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ನಾವು ಅದು ಹೇಳಿದ್ವಲ್ಲ, ನಾವು ಈಗ ಇಲ್ಲಿ ಜಾತಿ ಯಾವುದೇ ಆಗಿರ್ಬೋದು, ಆದರೆ ನಾವೆಲ್ಲ ಹಿಂದೂಗಳು. ನಾವು ಯಾವುದೇ ಒಬ್ಬೊಬ್ಬರು ಒಂದೊಂದು ದೇವ್ರನ್ನ ನಂಬಿರ್ತಾರೆ. ಇಲ್ಲಿ ಬಂದಿರೋ ಭಕ್ತಾದಿಗಳೆಲ್ಲ ಈ ನಮ್ಮ ಏನು ಚೌಡೇಶ್ವರಿನ ದೇವಿನ ನಂಬಿದ್ದಾರೆ. ಅದೇ ರೀತಿ ನಾವು ನಂಬಿ ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಬರ್ತಾ ಇರ್ತೀವಿ. ನಮ್ಮ ಬಗ್ಗೆ ಶ್ಲಾಘನೀಯ ಏನು ಅಂತಂದರೆ, ನಾವು ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ. ಯಾವುದೇ ವಿಚಾರವಾಗಿ ಒಳ್ಳೇದಾಗಿರ್ಬೋದು, ತೊಂದರೆ ಆಗಿರ್ಬೋದು, ಜೊತೆಲಿ ಇದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಅವರು ನಮ್ಮನ್ನ ಶ್ಲಾಘನೆ ಮಾಡಿರ್ಬೋದು ಅಂತ ನಮ್ಗೆ ಅನ್ನಿಸ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.